ದೇಶದ ಗುಜರಾತ್ನಲ್ಲಿ ನಡೆದ ಬ್ರಿಡ್ಜ್ ಅನಾಹುತ ಹಸಿಯಾಗಿರುವಾಗಲೇ ರಾಜ್ಯದಲ್ಲಿ ನಡೆಯಬೇಕಿದ್ದ ದೊಡ್ಡದೊಂದು ಅನಾಹುತ ತಪ್ಪಿದೆ. ಅಧಿಕಾರಿಗಳ ನಿರ್ಲಕ್ಷ್ಯ, ಗುತ್ತಿಗೆದಾರರ ಎಡವಟ್ಟಿನಿಂದ ಪ್ರತಿಷ್ಠಿತ ಮತ್ತು ಪ್ರಮುಖ ರಾಷ್ಟ್ರೀಯ ಹೆದ್ದಾರಿಯಲ್ಲಿನ ಬ್ರಿಡ್ಜ್ ಶಕ್ತಿ ಕುಂದುತ್ತಿದ್ದು, ಇದಕ್ಕೆ ತೇಪೆ ಹಚ್ಚುವ ಕಾರ್ಯ ಸದ್ದಿಲ್ಲದೆ ನಡೆಯುತ್ತಿದೆ.
ಹುಬ್ಳಿ ಗದಗ್ ನ್ಯಾಷನಲ್ ಹೈವೇ ಇಂದು ಸಂಪೂರ್ಣ ಕಾಂಕ್ರೀಟ್ ರೋಡ್ ಹಾಗೂ ಬ್ರಿಡ್ಜ್ಗಳನ್ನು ಮಾಡಿ ಪ್ರಾರಂಭ ಮಾಡಿ 5-6 ವರ್ಷ ಕಳೆದು ಹೋಯ್ತು, ಗತಿಸಿ ಹೋಯ್ತು. ಆದ್ರೆ ಇವತ್ತು ಮತ್ತೆ ಅದನ್ನ ಬ್ರಿಡ್ಜ್, ಫ್ಲೈಓವರ್ ಬ್ರಿಡ್ಜ್, ಬಂಡಿವಾಡ ಕ್ರಾಸು ಮತ್ತೆ ಸಿರುಗುಪ್ಪಿ ಕ್ರಾಸ್ ಅಲ್ಲಿವ ಬ್ರಿಡ್ಜ್ ಅವು ಥಿಕ್ನೆಸ್ ಕ್ವಾಲಿಟಿ ಆಫ್ ವರ್ಕ್ ಆಗಿಲ್ಲ, ವಾಲ್ ಥಿಕ್ನೆಸ್ ಕಡಿಮೆ ಆಗಿದಾವೆ, ಮ್ಯಾಗ ಸ್ಲ್ಯಾಬ್ ಥಿಕ್ನೆಸ್ ಕಡಿಮೆ ಆಗಿದೆ ಅಂತೇಳಿ ಮತ್ತೆ ಅದನ್ನ ರೀವರ್ಕ್ ಮಾಡಬೇಕು, ಅದನ್ನ ರೀಕನ್ಸ್ಟ್ರಕ್ಷನ್ ಮಾಡ್ಬೇಕು ಅನ್ನುವಂತ ಅದನ್ನ ಹೇಳಿದಾರಂತೆ. ಇದಕ್ಕೆ ಯಾವ ನ್ಯಾಯ ಇದು?
ರಾಷ್ಟ್ರೀಯ ಹೆದ್ದಾರಿ 67 ದೊಡ್ಡ ಯಡವಟ್ಟು. ರಸ್ತೆ ಲೋಕಾರ್ಪಣೆಗೊಂಡು 5 ವರ್ಷಗಳಲ್ಲೇ ಬ್ರಿಡ್ಜ್ನಲ್ಲಿ ಕಾಣಿಸಿಕೊಂಡ ವೀಕ್ ಸ್ಟ್ರೆಂತ್ ಸಮಸ್ಯೆ. ಸದ್ದಿಲ್ಲದೆ ಹೈಟೆಕ್ ತಂತ್ರಜ್ಞಾನ ಮೂಲಕ ಬ್ರಿಡ್ಜ್ಗೆ ತೇಪೆ ಹಚ್ಚುವ ಕಾರ್ಯ. ಶೀಘ್ರ ಸಂಪರ್ಕ ಮತ್ತು ಬೃಹತ್ ಪ್ರಮಾಣದಲ್ಲಿ ಸರಕು ಸಾಗಾಣಿಕೆಗಾಗಿ ಬಹುಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿದ್ದ ರಾಷ್ಟ್ರೀಯ ಹೆದ್ದಾರಿ 67ರಲ್ಲಿ ಬರುವ ಪ್ರಮುಖ ಸೇತುವೆಗಳಲ್ಲಿ ಸ್ಟ್ರೆಂತ್ ಸಮಸ್ಯೆ ಕಾಣಿಸಿಕೊಂಡಿದೆ. 2020ರಲ್ಲಿ ಆಂಧ್ರ ಮೂಲದ ಬಿಎಸ್ಸಿ ಕೆಎನ್ಆರ್ ಕಂಪನಿ ಗುತ್ತಿಗೆ ಪಡೆದು ರಸ್ತೆ ನಿರ್ಮಾಣ ಮಾಡಿತ್ತು. ಲೋಕಾರ್ಪಣೆಗೊಂಡಿರುವ ಹುಬ್ಬಳ್ಳಿ ಟು ಹೊಸಪೇಟೆ ಮಾರ್ಗದಲ್ಲಿ 5 ವರ್ಷದಲ್ಲಿ ಪ್ರಮುಖ 2 ಸೇತುವೆಗಳಲ್ಲಿ ಈ ಸಮಸ್ಯೆ ಎದುರಾಗಿದ್ದು, ಅಕ್ಕಪಕ್ಕದ ಜನ ಸೇರಿದಂತೆ ನಿತ್ಯ ಸಂಚಾರ ಮಾಡುವ ಲಕ್ಷಾಂತರ ವಾಹನ ಸವಾರರಿಗೆ ಆತಂಕ ಹೆಚ್ಚಿದೆ.
ಪ್ರಾರಂಭದಲ್ಲಿ ಕೆಲಸ ಮಾಡಬೇಕಾದ್ರೆ ಇವರಿಗೆ ಇಂಜಿನಿಯರು, ಎಕ್ಸಿಕ್ಯೂಟಿವ್ SC, CE ಎಲ್ಲರೂ ಇರ್ತಾರೆ, ಎಲ್ಲರೂ ಬಂದು ವಿಸಿಟ್ ಮಾಡ್ತಾರೆ. Plus quality control, third party quality control, ಎಲ್ಲಾ ಕಂಟ್ರೋಲರು ಇರ್ತಾರ. ಮತ್ತೆ ಎಲ್ಲಾ ಕಂಟ್ರೋಲರ್ ಇದ್ದು ಆ ಒಂದು ಫ್ಲೈಓವರ್ ಬ್ರಿಡ್ಜ್ ರಸ್ತೆಯನ್ನು ಮುಗಿಸಿ 5-6 ವರ್ಷ ಆದ ಮೇಲೆ ಇವರು ಮತ್ತೆ ರೀವರ್ಕ್ ಮಾಡ್ತೇವೆ ಅಂತಂದ್ರೆ ಇದು ಯಾವ ಅವ್ರ ಮನುಷ್ಯರು ಅಥವಾ ಏನು ಅನ್ನೋದು ಅರ್ಥ ಆಗ್ತಾ ಇಲ್ಲ.
ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ತಾಲೂಕಿನ ಭಂಡಿವಾಡ ಶಿರಗುಪ್ಪಿ ಗ್ರಾಮದ ಬ್ರಿಡ್ಜ್ಗಳು ದುರ್ಬಲ ಆಗಿವೆ. ರಸ್ತೆ ಲೋಕಾರ್ಪಣೆಗೊಂಡು 5 ವರ್ಷಗಳಲ್ಲೇ ಈ 2 ಬ್ರಿಡ್ಜ್ನಲ್ಲಿ ವೀಕ್ ಸ್ಟ್ರೆಂತ್ ಸಮಸ್ಯೆ ಕಾಣಿಸಿಕೊಂಡಿದೆ. ಶಿರಗುಪ್ಪಿ ಗ್ರಾಮದ ಸಮೀಪ ಬೆಣ್ಣೆಹಳ್ಳಕ್ಕೆ ಅಡ್ಡಲಾಗಿ ಮತ್ತು ಭಂಡಿವಾಡ ಸಂಪರ್ಕಕ್ಕೆ ನಿರ್ಮಾಣ ಮಾಡಿರುವ ಅಂಡರ್ ಗ್ರೌಂಡ್ ಬ್ರಿಡ್ಜ್ನ ಶಕ್ತಿ ಪ್ರಮಾಣ ಕುಸಿದಿರುವುದು ಬೆಳಕಿಗೆ ಬಂದಿದೆ. ಹುಬ್ಬಳ್ಳಿ ಟು ಹೊಸಪೇಟೆ ಒಟ್ಟು 143 ಕಿಲೋಮೀಟರ್ ರಸ್ತೆಯಲ್ಲಿ 130ಕ್ಕೂ ಅಧಿಕ ಬ್ರಿಡ್ಜ್ಗಳಿವೆ. ಗುಜರಾತ್ನಲ್ಲಿ ಸೇತುವೆ ಕುಸಿತದ ಬಳಿಕ ಅಧಿಕಾರಿಗಳು NH 67ರಲ್ಲಿ ಬರುವ ಎಲ್ಲಾ ಸೇತುವೆಗಳ ಸ್ಟ್ರೆಂತ್ ತಪಾಸಣೆ ಮಾಡಿದ್ರು.
ಯಾಕಂತ ಹೇಳಿದ್ರೆ ಸರ್ಕಾರದಲ್ಲಿ ನಮ್ಮ ರೈತರಿಗೆ ಪರಿಹಾರ ಕೊಡಾಕ ದುಡ್ಡಿಲ್ಲ, ದುಡ್ಡು ಕೊಡಾಕ 1 ರೂಪಾಯಿ ದುಡ್ಡು ಕೊಡಾಕ ದುಡ್ಡಿಲ್ಲ ಅಂತಾರ. ರಾಜ್ಯ ಇರ್ಬೋದು, ಕೇಂದ್ರ ಇರ್ಬೋದು, ನಾ ಯಾವ ಸರ್ಕಾರ ಅಂತ ಹೇಳೋದಿಲ್ಲ. ಯಾವ ತಪ್ಪು ಮಾಡ್ಯಾನ ಅವನಿಗೆ ನಾನು ಆರೋಪ ಮಾಡ್ತಾ ಇದ್ದೀನಿ, ದುಡ್ಡಿಲ್ಲ ಅಂತಾರೆ. ಆದ್ರೆ ಈಗ ಮತ್ತೆ 5-6 ವರ್ಷ ಆದ್ಮೇಲೆ ಈಗ ರೀಕನ್ಸ್ಟ್ರಕ್ಷನ್ಗೆ ಮತ್ತೆ ಕೋಟ್ಯಾನು ಕೋಟಿಗಟ್ಟಲೆ ರೊಕ್ಕ ಹಾಕ್ತಿರಲ್ಲಪ್ಪ, ಇದು ಯಾರಪ್ಪನ ಮನೆ ದುಡ್ಡು?
ನಿಮ್ ತಾತನ ಮನಿ ದುಡ್ಡು ತಂದು ಹಾಕ್ತಾ ಇದ್ರೆ ಮತ್ತೆ ರೀವರ್ಕ್ ಮಾಡಾಕ ತರ್ತಿರೋ ತಾನೇ? ಇಲ್ಲ, ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಮಾಡ್ತಾ ಇದ್ರಿ.
ಮದ್ರಾಸ್ ಐಐಟಿ ಇಂಜಿನಿಯರಿಂಗ್ HOD ನೇತೃತ್ವದಲ್ಲಿ ತಂಡದಿಂದ ನಡೆದಿದ್ದ ಪರಿಶೀಲನೆ ವೇಳೆ ಭಂಡಿವಾಡ ಮತ್ತು ಶಿರಗುಪ್ಪಿ ಬ್ರಿಡ್ಜ್ನಲ್ಲಿ ಸ್ಟ್ರೆಂತ್ ಕಡಿಮೆಯಾಗಿರುವುದು ಕಂಡುಬಂದಿದೆ. ಬ್ರಿಡ್ಜ್ಗಳ ಸ್ಟ್ರೆಂತ್ ಕಡಿಮೆ ಅಂದ್ರೂ 45%ರಿಂದ 50% ಬರಬೇಕು. ಆದರೆ ಭಂಡಿವಾಡ ಮತ್ತು ಶಿರಗುಪ್ಪಿ ಬ್ರಿಡ್ಜ್ನಲ್ಲಿ ಸ್ಟ್ರೆಂತ್ ಬರೀ 35% ಬಂದಿದೆ. ಹೀಗಾಗಿ ತಜ್ಞರು ಸೂಚಿಸಿರುವ ಹೈಟೆಕ್ ತಂತ್ರಜ್ಞಾನ ಮೂಲಕ ಬ್ರಿಡ್ಜ್ ಮರು ನಿರ್ಮಾಣ ಕಾರ್ಯ ಆರಂಭವಾಗಿದ್ದು, ಮತ್ತೆ ಸ್ಟ್ರೆಂತ್ ಹೆಚ್ಚಿಸುವ ಕಾರ್ಯವಾಗುತ್ತಿದೆ. ನಿತ್ಯ ಲಕ್ಷಾಂತರ ಭಾರಿ ವಾಹನಗಳು ಸಂಚಾರ ಮಾಡುವ ರಸ್ತೆಯಲ್ಲಿ ಸಮಸ್ಯೆಯ ಹಿನ್ನೆಲೆ ಅಕ್ಕಪಕ್ಕದ ಗ್ರಾಮಸ್ಥರಲ್ಲಿ ಆತಂಕ ಹೆಚ್ಚಿಸಿದೆ. ಇಂತಹ ದೊಡ್ಡ ಯೋಜನೆ ಕೇವಲ 5 ವರ್ಷದಲ್ಲಿ ಹದಗೆಟ್ಟಿರುವುದಕ್ಕೆ ಹಲವಾರು ಅನುಮಾನಗಳು ವ್ಯಕ್ತವಾಗುತ್ತಿವೆ.
ಹುಬ್ಳಿ ಗದಗ್ ನ್ಯಾಷನಲ್ ಹೈವೇ ಇಂದು ಸಂಪೂರ್ಣ ಕಾಂಕ್ರೀಟ್ ರೋಡ್ ಹಾಗೂ ಬ್ರಿಡ್ಜ್ಗಳನ್ನು ಮಾಡಿ ಪ್ರಾರಂಭ ಮಾಡಿ 5-6 ವರ್ಷ ಕಳೆದು ಹೋಯ್ತು, ಗತಿಸಿ ಹೋಯ್ತು. ಆದರೆ ಇವತ್ತು ಮತ್ತೆ ಅದನ್ನ ಬ್ರಿಡ್ಜ್, ಫ್ಲೈಓವರ್ ಬ್ರಿಡ್ಜು, ಬಂಡಿವಾಡ ಕ್ರಾಸು ಮತ್ತೆ ಸಿರುಗುಪ್ಪಿ ಕ್ರಾಸಲ್ಲಿರುವ ಬ್ರಿಡ್ಜ್ ಅವು ಥಿಕ್ನೆಸ್ ಕ್ವಾಲಿಟಿ ಆಫ್ ವರ್ಕ್ ಆಗಿಲ್ಲ, ವಾಲ್ ಥಿಕ್ನೆಸ್ ಕಡಿಮೆ ಆಗಿದಾವೆ, ಮ್ಯಾಗ ಸ್ಲ್ಯಾಬ್ ಥಿಕ್ನೆಸ್ ಕಡಿಮೆ ಆಗಿದೆ ಅಂತೇಳಿ ಮತ್ತೆ ಅದನ್ನು ರೀವರ್ಕ್ ಮಾಡಬೇಕು, ಅದನ್ನ ರೀಕನ್ಸ್ಟ್ರಕ್ಷನ್ ಮಾಡ್ಬೇಕು ಅನ್ನುವಂತ ಅದನ್ನ ಹೇಳಿದಾರಂತೆ. ಇದಕ್ಕೆ ಯಾವ ನ್ಯಾಯ ಇದು? ಪ್ರಾರಂಭದಲ್ಲಿ ಕೆಲಸ ಮಾಡಬೇಕಾದ್ರೆ ಇವರಿಗೆ ಇಂಜಿನಿಯರು, ಎಕ್ಸಿಕ್ಯೂಟಿವ್ SC, CE ಎಲ್ಲರೂ ಇರ್ತಾರೆ, ಎಲ್ಲರೂ ಬಂದು ವಿಸಿಟ್ ಮಾಡ್ತಾರೆ. Plus quality control, third party quality control, ಎಲ್ಲಾ ಕಂಟ್ರೋಲರು ಇರ್ತಾರ. ಮತ್ತೆ ಎಲ್ಲಾ ಕಂಟ್ರೋಲರ್ ಇದ್ದು ಆ ಒಂದು ಫ್ಲೈಓವರ್ ಬ್ರಿಡ್ಜ್ ರಸ್ತೆಯನ್ನು ಮುಗಿಸಿ 5-6 ವರ್ಷ ಆದ ಮೇಲೆ ಇವರು ಮತ್ತೆ ರೀವರ್ಕ್ ಮಾಡ್ತೇವೆ ಅಂತಂದ್ರೆ ಇದು ಯಾವ ಅವ್ರ ಮನುಷ್ಯರು ಅಥವಾ ಏನು ಅನ್ನೋದು ಅರ್ಥ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಸರ್ಕಾರದಲ್ಲಿ ನಮ್ಮ ರೈತರಿಗೆ ಪರಿಹಾರ ಕೊಡಾಕ ದುಡ್ಡಿಲ್ಲ, ದುಡ್ಡು ಕೊಡಾಕ 1 ರೂಪಾಯಿ ದುಡ್ಡು ಕೊಡಾಕ ದುಡ್ಡಿಲ್ಲ ಅಂತಾರ. ರಾಜ್ಯ ಇರ್ಬೋದು, ಕೇಂದ್ರ ಇರ್ಬೋದು, ನಾ ಯಾವ ಸರ್ಕಾರ ಅಂತ ಹೇಳೋದಿಲ್ಲ. ಯಾವ ತಪ್ಪು ಮಾಡ್ಯಾನ ಅವನಿಗೆ ನಾನು ಆರೋಪ ಮಾಡ್ತಾ ಇದ್ದೀನಿ, ದುಡ್ಡಿಲ್ಲ ಅಂತಾರೆ. ಆದ್ರೆ ಈಗ ಮತ್ತೆ 5-6 ವರ್ಷ ಆದ್ಮೇಲೆ ಈಗ ರೀಕನ್ಸ್ಟ್ರಕ್ಷನ್ಗೆ ಮತ್ತೆ ಕೋಟ್ಯಾನು ಕೋಟಿಗಟ್ಟಲೆ ರೊಕ್ಕ ಹಾಕ್ತಿರಲ್ಲಪ್ಪ, ಇದು ಯಾರಪ್ಪನ ಮನೆ ದುಡ್ಡು? ನಿಮ್ ತಾತನ ಮನೆ ದುಡ್ಡು ತಂದು ಹಾಕ್ತಾ ಇದ್ರೆ ಮತ್ತೆ ರೀವರ್ಕ್ ಮಾಡಾಕ ತರ್ತಿರೋ ತಾನೇ? ಇಲ್ಲ, ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಮಾಡ್ತಾ ಇದ್ರಿ. ಇದೇನಪ್ಪ ನೀವು ಹೊಟ್ಟಿಗೆ ಏನ್ ರೈತ ಬೆಳೆದ ಅನ್ನ ತಿಂತಿರೋ ಮತ್ತೆ ಬೇರೆ ಏನಾದ್ರು ತಿಂತೀರಿ? ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಸ್ವಂತ ಮನಿ, ನಿನ್ನ ಸ್ವಂತ ಮನಿ ಕೆಲಸ ಅಥವಾ ನಿನ್ನ ವೈಯಕ್ತಿಕ ರೋಡ್ ಅಥವಾ ನಿನ್ನ ವೈಯಕ್ತಿಕ ಹೊಲದಂದಿ ಅಂದ್ರ ಈ ತರ ಡಬಲ್ ಡಬಲ್ ಅದು ಆದ್ರೆ ನೀ ಏನ್ ಮಾಡ್ತಿದ್ದಿ? ಡಬಲ್ ಡಬಲ್ ರೊಕ್ಕ ಹಾಕ್ತಿದ್ಯಾ? ಇಲ್ಲ ತಾನೇ. ಆದ್ರಿಂದ ನಾನು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಅದು ನ್ಯಾಷನಲ್ ಹೈವೇ ಡಿಪಾರ್ಟ್ಮೆಂಟ್ ಇರ್ಬೋದು, ಯಾವುದೇ ಇರ್ಬೋದು, ನೀವು ಇಂಜಿನಿಯರ್ ಲಕ್ಷ ಗಟ್ಟಲೆ ಪಗಾರ ತಗೊಂತೀರಿ, ತಿಂಗಳ ಲಕ್ಷ ಗಟ್ಟಲೆ ಪಗಾರ ತಗೊಂತೀರಿ, ಎದಕ್ ಕೊಡ್ತಾರ?
ನಿಮ್ ಪಗಾರ ಆಮೇಲೆ ಅಭಿವೃದ್ಧಿ ಮಾಡ್ಬೇಕಾದ್ರೆ ಯಾರ ದುಡ್ಡು? ನೀವೆಲ್ಲ ಕೈಲೇ ನಿಮ್ಮ ಮನೆ ತಂದು ಹಾಕ್ತೀರಾ? ಇಲ್ಲ, ನಮ್ಮ ದುಡ್ಡು, ನಮ್ಮ ರೈತ ಟ್ಯಾಕ್ಸ್ ಕಟ್ಟಿದ್ದು, ನಮ್ಮ ಸಾರ್ವಜನಿಕರು ಟ್ಯಾಕ್ಸ್ ಕಟ್ಟಿದ್ದ ದುಡ್ಡಲ್ಲಿ ನೀವೆಲ್ಲ ಮಾಡ್ತಾ ಇದ್ರಿ. ಆದ್ರೂ ಕೂಡ ಮತ್ತೆ ನೀವು ರೀವರ್ಕ್ ಮಾಡ್ತೀರಿ ಅಂತಂದ್ರೆ ನೀವೇನು ಮನುಷ್ಯರು ಹೌದು ಅಥವಾ ಏನಿಲ್ಲ ಅನ್ನೋದು ನಮಗೆ ಇವಾಗ ಇದು ಅನುಮಾನ ಬರ್ತಾ ಇದೆ. ಆದ್ರಿಂದ ನಾನು ಎಚ್ಚರಿಕೆ ಕೊಡ್ತಾ ಇದ್ದೇನೆ, ಯಾರೇ ಇರ್ಬೋದು, ಡಿಪಾರ್ಟ್ಮೆಂಟ್ ಯಾರೇ ಇದ್ರು, ನೀವು ಪ್ರಾರಂಭದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಕ್ವಾಲಿಟಿ ಆಫ್ ವರ್ಕ್ ಮಾಡ್ರಿ. ನೀವು 1000 ಕಿಲೋಮೀಟರ್ ಮಾಡ್ರಿ, 100 ಕಿಲೋಮೀಟರ್ ಮಾಡ್ರಿ, 1 ಕಿಲೋಮೀಟರ್ ಮಾಡ್ರಿ, ದುಡ್ಡು ಎಷ್ಟು ಇರ್ತೈತೆ ಕ್ವಾಲಿಟಿ ಆಫ್ ವರ್ಕ್ ಮಾಡಬೇಕು. ಮತ್ ಮಾಡಿ ಮತ್ತೆ ಒಂದ್ ತಿಂಗಳ, 2 ವರ್ಷ, 3 ವರ್ಷ ಆದ್ಮೇಲೆ ರೀವರ್ಕ್ ಮಾಡ್ತೀವಿ ಅಂತಂದ್ರೆ ಇದು ಮನುಷ್ಯರು ಮಾಡೋದು ಅಲ್ಲಿದೆ, ಜ್ಞಾನ ಉಳ್ಳವ ಮನುಷ್ಯರು ಮಾಡೋದು ಅಲ್ಲಿದೆ. ಇದನ್ನ ಅಜ್ಞಾನಿಗಳು ಮಾಡ್ತಾರ. ಇಂಥ ಕೆಲಸ ಇಂಥ ಈ ಟೈಪ್ ಅಜ್ಞಾನಿಗಳು ಮಾಡ್ತಾರೆ. ಅದಕ್ಕೆ ನೀವು ಅಜ್ಞಾನಿಗಳಲ್ಲ, ಜ್ಞಾನಿಗಳಂತೇಳಿ ನಿಮಗೆ ಅಲ್ಲಿ ಎಲ್ಲ ನಿಮಗೆ executive engineer, CE, SC, quality of control ಎಲ್ಲ ಕೊಟ್ಟಿರ್ತಾರ. ಅದನ್ನ ಸ್ವಲ್ಪ ಉಪಯೋಗ ತಗೋರಪ್ಪ. ಪಗಾರ ತಿಂತೀರಿ ನೀವು. ನೀವು ಮನುಷ್ಯರಿಕಿನ ಮತ್ತೆ ಬೇರೆ ಏನ್ ಆಗಕ್ ಹೋಗ್ಬೇಡ್ರಿ. ಮೃಗಗಳಿಗೆ ನಿಮಗ ವ್ಯತ್ಯಾಸ ಆಗೋಂಗ್ ಮಾಡ್ಬೇಡ್ರಿ. ಇನ್ನಾದ್ರೂ ಎಚ್ಚೆತ್ಕೊಂಡು ಈ ಕೂಡಲೇ ಎಚ್ಚೆತ್ಕೊಂಡು ವರ್ಕನ್ನ ಕರೆಕ್ಟ್ ಆಗಿ ಮಾಡ್ಬೇಕು. ಇನ್ ಮುಂದೆ ಏನಾದ್ರು ಈ ತರ ರೀವರ್ಕ್ ಮಾಡೋದು ಮತ್ತೆ ಎಕ್ಸ್ಟ್ರಾ ದುಡ್ಡು ಹಾಕೋದಾದ್ರೆ ನಮ್ಮ ಮೇಲೆ ಹೊರೆ ಬೀಳ್ತದೆ. ನಮ್ಮ ಟ್ಯಾಕ್ಸ್ ಅದ, ನಮ್ ದುಡ್ಡು ವೇಸ್ಟ್ ಯಾಕೆ ಮಾಡ್ತೀರಪ್ಪ? ಬೇರೆ ಕಡೆ ಅದಾವ, ಬೇರೆ ಕಡೆ ಹಳ್ಳಿ ಪಟ್ಟಣದಲ್ಲಿ ರಸ್ತೆ ಅದಾವ, ಅವ್ನು ಮಾಡ್ರಿ ಅಂತೇಳಿ ನಾನು ನೇರವಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಸರ್. ನನ್ನ ಹೆಸರು ಹೇಮನಗೌಡ ಬಸನಗೌಡರ, ರತ್ನ ಭಾರತ ರೈತ ಸಂಘ ರಾಷ್ಟ್ರೀಯ ಉಪಾಧ್ಯಕ್ಷರು ಹಾಗೂ ಕಳಸಾ ಬಂಡೂರಿ ಮಹದಾಯಿ ಹೋರಾಟಗಾರರು.
ಒಟ್ನಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸಾವಿರಾರು ಕೋಟಿ ಖರ್ಚು ಮಾಡಿ ರಸ್ತೆಗಳನ್ನ ನಿರ್ಮಾಣ ಮಾಡಿ ದೇಶದ ಆರ್ಥಿಕ ಅಭಿವೃದ್ಧಿ ಹೆಚ್ಚಿಸುವ ಕಾರ್ಯ ಮಾಡ್ತಿವೆ. ಆದರೆ ಗುತ್ತಿಗೆದಾರನ ಲಾಭದಾಸೆ, ಅಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆ ನೀತಿಯಿಂದ ಇಂತಹ ಎಡವಟ್ಟುಗಳಾಗುತ್ತಿರುವುದು ವಿಪರ್ಯಾಸದ ಸಂಗತಿ. ಸಂಗಮೇಶ್ ಸತ್ತಿಗೇರಿ, ಕರ್ನಾಟಕ TV, Hubballi.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.